ಸೊ ಜನವರಿ ತಿಂಗಳಿನಲ್ಲಿ ಹಿಡಿದಂತ ಸಾರಾ ಮಾರ್ಟಿನ್ ಆನೆ ಈಗ ಹೇಗಿದೆ ನೋಡ್ತಾ ಇರ್ಬೋದು. ಪಾರ್ಥ ಅಂತ ನಾಮಕರಣ ಮಾಡಿದ್ದಾರೆ. ಕ್ರಾಲ್ ಇಂದ ತೆಗೆದು ಸ್ವಲ್ಪ ತಿಂಗಳಾಗಿದೆ. ಇನ್ನ ಕೂಡ ಟ್ರೈನಿಂಗ್ ನಡೀತಾ ಇದೆ ಹೊರಗಡೆ, ಇನ್ನ ಸರ್ಕಲ್ ನಲ್ಲಿ ನಿಲ್ಲಿಸ್ತಾ ಇಲ್ಲ. ಸೊ ಯಾಕೆಂದ್ರೆ ಇನ್ನ ಕೂಡ ಟ್ರೈನಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಮೌತ್ ಕಬಡ್ಡಿ ಇನ್ನ ಟ್ರೈನಿಂಗ್ ಆಗ್ಬೇಕಿದೆ. ಆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈಗ ದಂತದ ಸೈಜ್ ಕೂಡ ಬೆಳೆದಿದೆ, ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತ ಆನೆ Sara Martin, still under training ಅಂತ ಹೇಳ್ಬೋದು. ಆ, ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಚೆನ್ನಾಗಿರುವಂತ ಆನೆ. ಸಕಲೇಶ್ಪುರ ಭಾಗದಲ್ಲಿ ಹಿಡಿದಂತ ಸಾರಾ ಮಾರ್ಟಿನ್ ಆನೆ ಇದು. ಪಾರ್ಥ ಅಂತ ಮತ್ತಿಗೋಡ್ಗೆ ತಗೊಬಂದು ಟ್ರೈನಿಂಗ್ ಅನ್ನ ಕೊಟ್ಟು ಕ್ರಾಲ್ ನಲ್ಲಿ ತುಂಬಾ ಚೆನ್ನಾಗಿ ಪಳಗಿಸಿ ಪಾರ್ಥ ಅಂತ ನಾಮಕರಣವನ್ನ ಮಾಡ್ತಾರೆ. ಅದೇ ಒಂದು ಪಾರ್ಥನ ನೀವಿಲ್ಲಿ ನೋಡ್ತಾ ಇರೋದು. ಬಹಳಷ್ಟು ಅದ್ಭುತ ಆ, ಚೆನ್ನಾಗಿರುವಂತ ಆನೆ, ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗುವಂತ ಆನೆ, ಎಲ್ರಿಗೂ ಕೂಡ ಇಷ್ಟ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವಿಲ್ಲಿ ಪಾರ್ಥ ಯಾವ ರೀತಿ ಇದ್ದಾನೆ ಅಂತ. ಚಿಕ್ಕ ವಯಸ್ಸಿನ ಆನೆ ಪಾರ್ಥ. ಜನವರಿ ತಿಂಗಳಿನಲ್ಲಿ ಕಾರ್ಯಾಚರಣೆಯನ್ನ ಮಾಡಿ Abhimanyu ಹಿಡಿದಂತ ಆನೆಯೇ ಪಾರ್ಥ. ಕಂಪ್ಲೀಟ್ ಒಂದು ಟೀಮ್, ಎಂಟು ಆನೆಗಳ ಟೀಮ್ ಅನ್ನ ನೋಡಿದ್ರಿ ಅಲ್ವಾ? ಹೇಗಿದ್ದಾನೆ ನಮ್ಮ ಪಾರ್ಥ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.